ಸೊ ಫೈನಲಿ ನಾವೀಗ ರೊಮೇನಿಯಾ ಎಂಟರ್ ಆಗಿದ್ದೀವಿ. ಹಾಗೆ ಪಾಸ್ಪೋರ್ಟ್ ಕಂಟ್ರೋಲಲ್ಲಿ ಆ್ಯಸ್ ಯೂಶುವಲ್ ಇಂಡಿಯನ್ ಪಾಸ್ಪೋರ್ಟ್ ನೋಡಿದರೆ ಸಾಕು, ಕ್ವಶನ್ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಎಷ್ಟು ದಿನ ಇರ್ತೀಯಾ, ಎಲ್ಲಿಗೆ ಹೋಗ್ತಾ ಇದೀಯಾ, ಮತ್ತು ಯಾವಾಗ ಮತ್ತೆ ನೆಕ್ಸ್ಟ್ ಪ್ಲ್ಯಾನ್ ಏನು, ಇಲ್ಲಿಂದ ಎಷ್ಟು ದಿನ, 2 ದಿನ ಅಂತ ಹೇಳಿದೆ ನಾನು. 2 ದಿನ ಇರ್ತೀನಿ ಅಂತ ಹೇಳಿದೆ. 2 ದಿನ ಆದಮೇಲೆ ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳಿದರು. ಟ್ರೈನಲ್ಲಿ ಬಂದ್ಬಿಟ್ಟು ಇದು ಚಿಕ್ಕ ಟ್ರೈನು, ಒಂಥರ ಬುಲೆಟ್ ಟ್ರೈನ್ ಥರ ಇದೆ, ಒಂದೇ ಬೋಗಿ. ಹಾಗೆ ಇದರಲ್ಲಿ ಒಂದು 4-5 ಜನ ಇದ್ವಿ ಅಷ್ಟೇ. ಉಳ್ದಿರೋರ್ದೆಲ್ಲ ನಾರ್ಮಲ್ ಯುರೋಪಿಯನ್ ಪಾಸ್ಪೋರ್ಟ್ಸು, ನಂದೊಬ್ಬಂದ ಇಂಡಿಯನ್ ಪಾಸ್ಪೋರ್ಟು. ಸೊ ಅವ್ರನ್ನೆಲ್ಲ ಏನು ಕ್ವಶನ್ನೇ ಕೇಳಲಿಲ್ಲ. ಹಲೋ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಕ್ಕೆ ನಾನಿವತ್ತು ರೂಸ್ಗೆ ಹೊರಟಿದ್ದೀನಿ. ರೂಸ್ ಅಂದರೆ ಬಲ್ಗೇರಿಯಾದ ಬಾರ್ಡರ್ ಸ್ಟೇಷನ್ನು. ಅಲ್ಲಿಂದ ನಾನು ಇನ್ನೊಂದು ಟ್ರೈನ್ ತೊಗೊಬೇಕು ಬುಕರೆಸ್ಟ್ಗೆ. ಹಾಗೆ ಈಗ ಸಮಯ ಬಂದ್ಬಿಟ್ಟು ಅರೌಂಡ್ 6:30 ಆಗಿದೆ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಟ್ರೈನ್ ಓಡುತ್ತೆ. ಅಂದರೆ ಇಲ್ಲಿ ಸ್ವಲ್ಪ ಕತ್ಲಾಗಿದೆ ಈಗ. ಹಾಗೆ ಸೂರ್ಯ ಬಂದಾದ್ಮೇಲೆ ನಿಮಗೆ ತೋರಿಸ್ತೀನಿ ರೈಲ್ ಒಳಗಡೆ ಎಲ್ಲ ಹೇಗಿರುತ್ತೆ ಅಂತ. ನಾನು ಸೆಕೆಂಡ್ ಕ್ಲಾಸ್ ಟಿಕೆಟ್ ತೊಗೊಂಡಿದ್ದೀನಿ, ಫಸ್ಟ್ ಕ್ಲಾಸ್ ಟಿಕೆಟ್ ತೊಗೊಂಡಿಲ್ಲ. ನಾನು ಸೆಕೆಂಡ್ ಕ್ಲಾಸಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಸೆಕೆಂಡ್ ಕ್ಲಾಸ್ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸೆಕೆಂಡ್ ಕ್ಲಾಸ್ ಬಂದುಬಿಟ್ಟು ಇದು ಸಿಟ್ಟಿಂಗು. ಹಾಗೆ ಇದು ಜರ್ನಿ ಬಂದುಬಿಟ್ಟು ಅರೌಂಡ್ 5 ಅವರ್ಸು. 5 ಅವರ್ಸು ಅಂದರೆ ಈಗ 7 ಓ ಕ್ಲಾಕಿಗೆ ಹೊರಡುತ್ತೆ. 7 ಓ ಕ್ಲಾಕಿಂದ ಅಲ್ಲಿಗೆ 1:15ಗೆ ರೀಚ್ ಆಗುತ್ತೆ ಅಲ್ಲಿಗೆ. ಹಾಗೆ ನಾನೀಗ ನಮ್ಮ ಕಂಪಾರ್ಟ್ಮೆಂಟ್ ಒಳಗಿದ್ದೀನಿ. ಹೊರಗಡೆ ಹೋಗ್ಬಿಟ್ರೆ, ಕಂಪಾರ್ಟ್ಮೆಂಟಿಂದ ಹೊರಗಡೆ ಹೋಗ್ಬಿಟ್ರೆ ತುಂಬ ಬೇಜಾನ್ ಸೌಂಡ್ ಬರುತ್ತೆ, ಏನು ಮಾತಾಡಿದ್ದು ಕೇಳಿಸಲ್ಲ ನಿಮಗೆ. ಅದಕ್ಕೋಸ್ಕರ ನಾನು ಒಳಗೆ ಬಂದು ಇಲ್ಲಿಂದನೇ ಹೇಳ್ತೀನಿ, ಏನಿರಲ್ಲ, ಎಲ್ಲ ಕಂಪಾರ್ಟ್ಮೆಂಟ್ಗಳು ಇದೇ ಥರ ಇರುತ್ತೆ. ಅಂದರೆ 8 ಜನ ಕೂತ್ಕೊಳ್ಬೋದು ಒಂದು ಕಂಪಾರ್ಟ್ಮೆಂಟಲ್ಲಿ. ಇದೇ ಥರ ಒಂದು 10ರಿಂದ 15 ಕಂಪಾರ್ಟ್ಮೆಂಟ್ಗಳಿರುತ್ತೆ ಒಂದು ಬೋಗಿಯಲ್ಲಿ. ಹಾಗೆ ನಾನು ರಷ್ಯನ್ ರೈಲ್ವೆಲಿ ಈ ಥರ ಡೋರನ್ನು ನಾನು ನೋಡಿರಲಿಲ್ಲ. ಇಲ್ಲಿ ಡೋರ್ ಕೊಟ್ಟಿದ್ದಾರೆ ಒಂದು ಎಲ್ಲ ಕಂಪಾರ್ಟ್ಮೆಂಟ್ಗಳಿಗೂ. ಅದು ಸೆಕೆಂಡ್ ಕ್ಲಾಸಲ್ಲಿ ಡೋರ್ ಇದೆ. ಅದು ತುಂಬ ಉಪಯೋಗ, ಯಾಕಂದರೆ ಹೊರಗಡೆ ಹೋಗ್ಬಿಟ್ರೆ ತುಂಬ ಬೇಜಾನ್ ಸೌಂಡು, ಏನು ಮಾತಾಡಿದ್ದು ಕೇಳಿಸೋ.
ಹಾಗೆ ಇದು ನನ್ನ ಕಂಪಾರ್ಟ್ಮೆಂಟು. ನನ್ನ ಕಂಪಾರ್ಟ್ಮೆಂಟಲ್ಲಿ ಯಾರೂ ಜನನೇ ಇಲ್ಲ, ಇವರೊಬ್ಬರೇ ಇದ್ದಾರೆ, ವಯಸ್ಸಾದವರು. ಅವ್ರ ಜೊತೆ ಮಾತಾಡೋಣ ಅಂದರೆ ನನಗೆ ಅವ್ರ ಭಾಷೆ ಗೊತ್ತಿಲ್ಲ, ಅವರಿಗೆ ನನ್ನ ಭಾಷೆ ಗೊತ್ತಿಲ್ಲ. ಸೊ ನಾನು ಸುಮ್ಮನೆ ಕೂತ್ಕೊಬೇಕಷ್ಟೆ. ಇನ್ನು ನನಗೆ ಟ್ರೈನ್ ಜರ್ನಿ ಬಂದುಬಿಟ್ಟು ಅರೌಂಡು ಇನ್ನೂ 3 ಅವರ್ಸ್ ಇದೆ. 3 ಅವರ್ಸ್ ಆದಮೇಲೆ ಒಂದು ಸ್ಟಾಪ್ ಇದೆ, ಒಂದು ಹಾಫ್ ಆನ್ ಅವರ್ ಸ್ಟಾಪ್ ಇದೆ. ಈಗ ನಾವು ಆಲ್ಮೋಸ್ಟ್ ಇನ್ನೇನು ಬಾರ್ಡರ್ ಸ್ಟೇಷನ್ ಹತ್ರ ಬರ್ತಾ ಇದ್ದೀವಿ. ಇನ್ನೊಂದು 20 ಮಿನಿಟ್ಸ್ ಜರ್ನಿ ಇದೆ. ಅಲ್ಲಿ ಹೋಗಿ ನೋಡೋಣ ಏನಾಗುತ್ತೆ ಅಂತ. ಟಿಕೆಟ್ ಹೇಗೆ ಬೈ ಮಾಡೋದಂತ ನನಗೆ ಇನ್ನೂ ಐಡಿಯಾ ಇಲ್ಲ. ಯಾಕಂದರೆ ನಾನು ಇಂಟರ್ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದರೆ ನನಗೆ ಏನು ಇನ್ಫಾರ್ಮೇಷನ್ ಸಿಗಲಿಲ್ಲ. ಬಟ್ ನನ್ನ ಹತ್ರ ಇರೋದೊಂದೇ ಕಾರ್ಡು, ನನ್ನ ಹತ್ರ ಕ್ಯಾಶ್ ಕೂಡ ಇಲ್ಲ. ಯಾಕಂದರೆ ನಾನು ಕ್ಯಾಶ್ ತೊಗೊಳ್ಳಿಲ್ಲ. ಹಾಗೆ ನಾನು ಯಾಕೆ ಕ್ಯಾಶ್ ತೊಗೊಳ್ಳಿಲ್ಲ ಅಂದರೆ ಇದು ನನ್ನ ಲಾಸ್ಟ್ ಕೊನೆಯ ದಿನ, ಹಾಗಾಗಿ ಏನಕ್ಕೆ ಇನ್ನೇನು ಉಪಯೋಗ ಇಲ್ಲಲ್ಲ ಕರೆನ್ಸಿ ಅಂತ ಹೇಳ್ಬಿಟ್ಟು ನಾನು ತೊಗೊಳ್ಲಿಲ್ಲ. ನೋಡಬೇಕು ಅಲ್ಲಿ ಹೋಗಿ ಏನಾಗುತ್ತೆ, ಸಿಚುಯೇಷನ್ ಹೇಗಿದೆ ಅಂತ. ಸಿಗ್ಲಿಲ್ಲ ಅಂದರೆ ನನಗೆ ಟ್ರೈನ್ ತಗೊಳಕ್ಕಾಗಲಿಲ್ಲ ಅಂದರೆ ಅಲ್ಲೇ ಉಳಿದ್ಬಿಟ್ಟು ಇನ್ನೇನು ನಾಳೆ ಹೋಗ್ಬೇಕಷ್ಟೆ. ಯಾಕಂದರೆ ಈ ಟ್ರೈನು 1:30ಗೆ ಅಲ್ಲಿಗೆ ಹೋಗುತ್ತೆ, ಇನ್ನೊಂದು ಅಲ್ಲಿಂದ ಟ್ರೈನು 2:25ಕ್ಕೆ ಬಿಡುತ್ತೆ ಬುಕಾರೆಸ್ಟಿಗೆ. ಸೊ ಜಾಸ್ತಿ ಏನು ಟೈಮ್ ಇಲ್ಲ, ಒಂದು ಮುಕ್ಕಾಲು ಗಂಟೆ ಟೈಮ್ ಇದೆ. ಮುಕ್ಕಾಲು ಗಂಟೆ ಟೈಮಲ್ಲಿ ನಾನು ಟಿಕೆಟ್ ತೊಗೊಬೇಕು. ಹಾಗೆ ಅಲ್ಲಿ ಬಾರ್ಡರ್ ಪಾಸ್ಪೋರ್ಟ್ ಕಂಟ್ರೋಲ್ ಕೂಡ ಇರುತ್ತೆ. ಹಾಗೆ ಟ್ರೈನಲ್ಲೇ ಇರುತ್ತೆ ಪಾಸ್ಪೋರ್ಟ್ ಕಂಟ್ರೋಲು, ನಾವು ಜಸ್ಟ್ ಎಂಟರ್ ಆಗುವಾಗಲೇ ಇರುತ್ತೆ.
ಸೊ ಫೈನಲಿ ನಾವೀಗ ರೊಮೇನಿಯಾ ಎಂಟರ್ ಆಗಿದ್ದೀವಿ. ಹಾಗೆ ಪಾಸ್ಪೋರ್ಟ್ ಕಂಟ್ರೋಲಲ್ಲಿ ಆ್ಯಸ್ ಯೂಶುವಲ್ ಇಂಡಿಯನ್ ಪಾಸ್ಪೋರ್ಟ್ ನೋಡಿದರೆ ಸಾಕು, ಅವರು ಕ್ವಶನ್ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಎಷ್ಟು ದಿನ ಇರ್ತೀಯಾ, ಎಲ್ಲಿಗೆ ಹೋಗ್ತಾ ಇದೀಯಾ, ಮತ್ತು ಯಾವಾಗ ಮತ್ತೆ ನೆಕ್ಸ್ಟ್ ಪ್ಲ್ಯಾನ್ ಏನು, ಇಲ್ಲಿಂದ ಎಷ್ಟು ದಿನ, 2 ದಿನ ಅಂತ ಹೇಳಿದೆ ನಾನು, 2 ದಿನ ಇರ್ತೀನಿ ಅಂತ ಹೇಳಿದೆ. 2 ದಿನ ಆದಮೇಲೆ ಎಲ್ಲಿಗೆ ಹೋಗ್ತೀಯಾ ಅಂತ ಕೇಳಿದರು. ಬಟ್ ಈ ಟ್ರೈನಲ್ಲಿ ಬಂದ್ಬಿಟ್ಟು ಇದು ಚಿಕ್ಕ ಟ್ರೈನು, ಒಂಥರ ಬುಲೆಟ್ ಟ್ರೈನ್ ಥರ ಇದೆ, ಒಂದೇ ಬೋಗಿ. ಹಾಗೆ ಇದರಲ್ಲಿ ಒಂದು 4-5 ಜನ ಇದ್ವಿ ಅಷ್ಟೇ. ಉಳ್ದಿರೋರ್ದೆಲ್ಲ ನಾರ್ಮಲ್ ಯುರೋಪಿಯನ್ ಪಾಸ್ಪೋರ್ಟ್ಸು, ನಂದೊಬ್ಬಂದ ಇಂಡಿಯನ್ ಪಾಸ್ಪೋರ್ಟು. ಸೊ ಅವ್ರನ್ನೆಲ್ಲ ಏನು ಕ್ವಶನ್ನೇ ಕೇಳಲಿಲ್ಲ, ಮಾತ್ರ ಒಂದು 2-3 ಕ್ವಶನ್ ಕೇಳಿದರು. ಹಾಗೆ ಇದು ಬಂದ್ಬಿಟ್ಟು ಏನು ಆಫೀಸಲ್ಲಿ ಏನು ಮಾಡಲ್ಲ, ಇದು ಇಮಿಗ್ರೇಷನ್ ಬಂದ್ಬಿಟ್ಟು ಟ್ರೈನ್ನ ಮಧ್ಯ ದಾರಿಯಲ್ಲಿ ನಿಲ್ಲಿಸ್ತಾರೆ. ಅಂದರೆ ಒಂದು ಸ್ಟಾಪಲ್ಲಿ, ರೊಮೇನಿಯನ್ ಸ್ಟಾಪಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಪಾಸ್ಪೋರ್ಟ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ತಗೊಂಡೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲೆ ಬಂದರು. ಹಾಫ್ ಆನ್ ಅವರ್ ಆದಮೇಲೆ ಬಂದುಬಿಟ್ಟು ಪಾಸ್ಪೋರ್ಟ್ ಕೊಟ್ಟರು, ಮತ್ತು ಏನೂ ಪ್ರಾಬ್ಲಮ್ ಆಗಲಿಲ್ಲ. ಮತ್ತೆ ಹಾಗೆ ನಿಮಗೆ ಮೊದಲು ಹೇಳ್ದಾಗೆ ಇದು ಬುಲೆಟ್ ಟ್ರೈನ್ ಥರ ಇದೆ, ಬಟ್ ಇದು ಆ್ಯಕ್ಚುಲ್ ಬುಲೆಟ್ ಟ್ರೈನ್ ಅಲ್ಲ. ಇದು ಹೋಗ್ತಾ ಇರೋ ಸ್ಪೀಡ್ ನೋಡಿದರೆ 30 to 40. ಆ್ಯಕ್ಚುಲು ನಮ್ಮದು ಡಿಸ್ಟೆನ್ಸ್ ಬಂದುಬಿಟ್ಟು ಬಲ್ಗೇರಿಯಾ ಬಾರ್ಡರಿಂದ ಬುಕರೆಸ್ಟ್ಗೆ ಬಂದುಬಿಟ್ಟು 70 ಕಿಲೋಮೀಟರ್ ಇದೆ. 70 ಕಿಲೋಮೀಟರ್ಸ್ ನಾವು 2 ಅವರಿಂದ ಹಂಗೆ ಹೋಗ್ತಾನೆ ಇದ್ದೀವಿ. ಸ್ಟಾರ್ಟ್ ಆಗಿದ್ದು 2 o'clockಗೆ, ಈಗ ಅರೌಂಡ್ 4:30 ಆಗ್ತಾ ಬಂತು. ಇನ್ನು ಒಂದು ಹಾಫ್ ಆನ್ ಅವರಲ್ಲಿ ರೀಚ್ ಆಗಬೇಕು. ಬಟ್ ಆದರೆ ಇನ್ನೂ ನಾನು ಗೂಗಲ್ ಮ್ಯಾಪಲ್ಲಿ ನೋಡಿದೆ, ಇನ್ನೂ ಒಂದು 60 to 70 kilometre ತೋರಿಸ್ತಾ ಇದೆ. ಹಾಗೆ ರೊಮೇನಿಯನ್ ರೈಲಲ್ಲಿ ಇನ್ನೊಂದು ಒಳ್ಳೆ ವಿಚಾರ ಏನಂದರೆ, ಇಲ್ಲಿ ಕಾರ್ಡ್ ಅಕ್ಸೆಪ್ಟ್ ಮಾಡಿದ್ರು, ಅದೊಂದು ಒಳ್ಳೆ ವಿಚಾರ. ಯಾಕಂದರೆ ನನ್ನ ಹತ್ರ ಅಂತೂ ಕ್ಯಾಶ್ 1 ರೂಪಾಯಿನೂ ಇರಲಿಲ್ಲ, ಅಂದರೆ ಬಲ್ಗೇರಿಯನ್ ಕರೆನ್ಸಿಯಲ್ಲಿ 1 ರೂಪಾಯಿನೂ ಇರಲಿಲ್ಲ, ಯೂರೋ ಕೂಡ ಇರಲಿಲ್ಲ. ಇಲ್ಲಿ ನನ್ನ ಜೊತೆ ಹತ್ತಿದವ್ರು 4-5 ಜನ ಇದ್ದರು, ಅವ್ರ ಹತ್ರನೂ ಯಾವುದೇ ಕರೆನ್ಸಿ ಇರಲಿಲ್ಲ, ಅಂದರೆ ಯೂರೋ ಬಿಟ್ಬಿಟ್ಟು. ಹಾಗೆ ಅವ್ರ ಹತ್ರ ಕಾರ್ಡ್ ಮಾತ್ರ ಇದ್ದಿದ್ದು. ನಾವು ಸ್ಟೇಷನಲ್ಲಿ ಕೇಳಿದ್ವು ರೈಲ್ ಹತ್ತೋದ್ಕಿಂತ ಮೊದಲು, ಬಟ್ ಅವರಿಗೂ ಗೊತ್ತಿರಲಿಲ್ಲ. ರೈಲ್ ಹತ್ತಾದ್ಮೇಲೆ ಅವ್ರದ್ದು ರೈಲ್ ಕಂಡಕ್ಟರ್ ಇರ್ತಾರಲ್ಲ, ಅವರು ಅಕ್ಸೆಪ್ಟ್ ಮಾಡ್ತೀವಿ ಅಂತ ಹೇಳಿದರು. ಸೊ